IPL 2026ಗೆ CSK ಫ್ಯಾನ್ಸ್ಗೆ ಅನ್ಬಿಲಿಯಬಲ್ ಅಪ್ಡೇಟ್. ಟ್ರಸ್ಟ್ ಮೀ, ಈ ಒಂದು ಅಪ್ಡೇಟ್ ನ ಕೇಳಿದ್ರೆ ಪ್ರತಿಯೊಬ್ಬ CSK ಫ್ಯಾನ್ಸ್ಗೆ ಮೈಂಡ್ ಬ್ಲಾಕ್ ಆಗೋದು ಗ್ಯಾರಂಟಿ. ಅದ್ರ ಜೊತೆಗೆ ಗೂಸ್ ಬಂಪ್ಸ್ ಬರೋದು ಗ್ಯಾರಂಟಿ. CSK management ಒಂದು ಡಿಫ್ರೆಂಟ್ ಆಗಿ ಟ್ರೇಡ್ ಮಾಡೋಕೆ ರೆಡಿ ಆಗಿದ್ದಾರೆ. ಅದು ಯಾರು, ಹೇಗಿರುತ್ತೆ ಟ್ರೇಡ್ ಮತ್ತು ಯಾವ ಪ್ಲೇಯರ್, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕೆ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು IPL 2026 ನ ಪ್ರತಿಯೊಂದು ಅಪ್ಡೇಟ್ಸ್ ಬೇಕಪ್ಪ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಗುರು. ಆಕ್ಚುಲಿ ನಾನು ಒಂದು ಫ್ಯೂ ಡೇಸ್ ಬ್ಯಾಕ್ ಒಂದು ವಿಡಿಯೋ ಮಾಡಿದೆ. CSK team almost ಒಂದು trade window ಮಾಡುವಂತಹ ಚಾನ್ಸ್ ಇದೆ ಅಂತೇಳಿ, ಇನ್ಸೈಡ್ ರಿಪೋರ್ಟ್ ಇದೆ ಅಂತೇಳಿ ಒಂದು ಅಪ್ಡೇಟ್ ಕೊಟ್ಟಿದೆ. ಅದು ಯಾರಪ್ಪ ಅಂದ್ರೆ sanju samson ಮತ್ತು ರವಿಚಂದ್ರನ್ ಅಶ್ವಿನ್ ಬಗ್ಗೆ. ಈಗ CSK management almost ಆ ಒಂದು ಡೀಲ್ ನ ಡನ್ ಮಾಡೋಕೆ ರೆಡಿ ಆಗಿದೆ. ಆಲ್ಮೋಸ್ಟ್ 90% ಕನ್ಫರ್ಮ್ ಆಗಿದೆ. ಏನಪ್ಪಾ ಅಂದ್ರೆ sanju samson ಆಲ್ ಸೆಟ್ CSK ಟೀಮ್ಗೆ ನೆಕ್ಸ್ಟ್ IPL 2026 ಅಲ್ಲಿ CSK ಪರ ಆಸ್ ಎ ವೈಸ್ ಕ್ಯಾಪ್ಟನ್ ಆಗಿ ಎಂಟ್ರಿ ಕೊಡ್ತಾ ಇದ್ದಾರೆ. ಇದು ಮಾತ್ರ CSK fans ಗೆ ಬಿಗ್ಗೆಸ್ಟ್ ಬೂಸ್ಟ್. ಯಾಕೆಂದ್ರೆ if suppose Sanju Samson CSK ಗೆ ಎಂಟ್ರಿ ಕೊಟ್ರೆ ಆ ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಮತ್ತೆ ಬೂಸ್ಟ್ ಆಗುತ್ತೆ. ಆದ್ರೆ sanju samson ಗೆ RR management ಯಾವ ರೀಸನ್ ಮೇಲೆ ಇವ್ರನ್ನ ಬಿಡ್ತಾ ಇದಾರೆ ಗೊತ್ತಿಲ್ಲ. ಸಂಜು ಮತ್ತು RR management ನಡುವೆ ಏನಾಗಿದೆ ಇದುವರೆಗೂ ಕ್ಲಾರಿಟಿ ಬಂದಿಲ್ಲ. ಅದು ಏನಾಗ್ಲಿ, ಸಂಜು CSK entry ಕೊಡ್ತಾ ಇದಾರೆ ಅಂದ್ರೆ ಡೆಫಿನೆಟ್ ಆಗಿ CSK ಟೀಮ್ಗೆ ಅದು ಪ್ಲಸ್ ಆಗುತ್ತೆ. ಈಗ ಸಂಜು ಹೇಗೆ ಟ್ರೇಡ್ ಆಗ್ತಾ ಇದಾರೆ ಅಂದ್ರೆ ಇನ್ಸೈಡ್ ರಿಪೋರ್ಟ್ ನ ಪ್ರಕಾರ ಕ್ಯಾಶ್ ಡೀಲ್ ಅಂತ ಹೇಳ್ತಾ ಇದ್ದಾರೆ. ಈಗ ಸಂಜುಗೆ ಮೇ ಬಿ CSK management 18 ಕೋಟಿನ ಕೊಡಬಹುದು. ಸಂಜುಗೆ 18 ಕೋಟಿ ಕೊಡಬೇಕಾದ್ರೆ ಅಲ್ಲಿ ಕೆಲವೊಂದು ಪ್ಲೇಯರ್ಸ್ ನ ರಿಲೀಸ್ ಮಾಡಬೇಕಾಗುತ್ತೆ. ಮೇ ಬಿ ಅಶ್ವಿನ್ ರಿಲೀಸ್ ಮಾಡುವಂತಹ ಚಾನ್ಸ್ ಇರುತ್ತೆ. ಅಶ್ವಿನ್ ಬರೋಬ್ಬರಿ 9+ ಕ್ರೋರಿಗೆ ಬಂದಿದ್ದಾರೆ. ಅವ್ರನ್ನ ಬಿಟ್ರೆ ಅಲ್ಲಿ 9 ಕೋಟಿ ಪ್ಲಸ್ ಇನ್ನೊಂದು ಕೆಲವೊಂದು ಪ್ಲೇಯರ್ಸ್ ನ ರಿಲೀಸ್ ಮಾಡಿದ್ರೆ ಅಲ್ಲಿ 18 ಕೋಟಿ ಅವರಿಗೆ ಬರುತ್ತೆ. ಆ 18 ಕೋಟಿ ತಂದು RR management ಕೊಟ್ರೆ ಅವರು sanju samson ಕ್ಯಾಶ್ ಮುಖಾಂತರ ಅವರಿಗೆ ಟ್ರೇಡ್ ಮಾಡ್ತಾರೆ. ಇಲ್ಲಪ್ಪ ಅಂದ್ರೆ ಪ್ಲೇಯರ್ಸ್ ನ ಟ್ರೇಡ್ ಮಾಡುವಂತ ಚಾನ್ಸ್ ಇರುತ್ತೆ. ಬಟ್ ಇಲ್ಲಿ ಆಲ್ಮೋಸ್ಟ್ ರಿಪೋರ್ಟ್ ನ ಪ್ರಕಾರ sanju samson ಇಲ್ಲಿ ಕ್ಯಾಶ್ ಗೆ ಟ್ರೇಡ್ ಆಗ್ತಾ ಇದೆ ಅಂತೇಳಿ ಒಂದು ರಿಪೋರ್ಟ್ ಇದೆ. ಏನಾಗ್ಲಿ, ಕ್ಯಾಶ್ ಆಗ್ಲಿ ಮತ್ತು ಪ್ಲೇಯರ್ಸ್ ಟ್ರೇಡ್ ಆಗ್ಲಿ, ಅದು ಮ್ಯಾಟರ್ ಆಗಲ್ಲ. ಇಲ್ಲಿ ಸಂಜು CSK entry ಕೊಟ್ರೆ ಅದು ಮಾತ್ರ CSK ಟೀಮ್ಗೆ ಬಿಗ್ಗೆಸ್ಟ್ ಪ್ಲಸ್ ಆಗೋದು ಗ್ಯಾರಂಟಿ. ಆದ್ರೆ ನೆನಪಿರ್ಲಿ, sanju samson CSK ಗೆ ಎಂಟ್ರಿ ಕೊಡ್ತಿರೋದು ಆಸ್ ಎ ವೈಸ್ ಕ್ಯಾಪ್ಟನ್ ಆಗಿ. ಕ್ಯಾಪ್ಟನ್ಸಿನ ಮತ್ತೆ ಅಗೇನು ಋತುರಾಜ್ ಗಾಯಕ್ವಾಡೆ ಕಂಟಿನ್ಯೂ ಮಾಡ್ತಾರೆ ನೆಕ್ಸ್ಟ್ IPL 2026 ಅಲ್ಲಿ. ಆದ್ರೆ CSK management ಸಂಜುಗೆ ಕ್ಯಾಶ್ ಮುಖಾಂತರ ಡೀಲ್ ಮಾಡಿದ್ರೆ ಈಗ ಏನೋ MS Dhoni ಅವರು ನೆಕ್ಸ್ಟ್ IPL 2026 ಅಲ್ಲಿ ಪಾರ್ಟಿಸಿಪೇಷನ್ ಮಾಡ್ತಾರಾ ಅಥವಾ ಇಲ್ಲ ಅಂತೇಳಿ ಡೌಟ್ ಬರ್ತಾ ಇದೆ.
ಸಂಜುನ ಟ್ರೇಡ್ ಮಾಡ್ತದೆ ಅಂದ್ರಪ್ಪ ಅಂದ್ರೆ ಡೆಫಿನೆಟ್ ಆಗಿ CSK management ಒಂದು ಬಿಗ್ ಪ್ಲಾನ್ ಮಾಡಿರ್ತಾರೆ. ಮೇ ಬಿ ಧೋನಿ ಅವರು ಆಡ್ತಾರ ಅಥವಾ ಇಲ್ಲ, ಅದ್ರ ಬಗ್ಗೆ ಕ್ಲಾರಿಟಿ ಇನ್ನೂ ಬಂದಿಲ್ಲ. ಮೇ ಬಿ ಧೋನಿ ಅವರು ಆಡಬಹುದು ಅಥವಾ ಆಡದಿರಬಹುದು. There is no clarity. ಇನ್ನು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಬರೋವರೆಗೆ ವೇಟ್ ಮಾಡುವ. sanju samson ಸಹ ಈ ಒಂದು ಡೀಲ್ ಸಹ, ಇದು ಸಹ ಇನ್ಸೈಡ್ ರಿಪೋರ್ಟ್. ಯಾವುದೇ ರೀತಿಯಾದ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಇನ್ನೂ ಆಗಿಲ್ಲ. ಈ ಒಂದು ಅಫಿಷಿಯಲ್ ಅನೌನ್ಸ್ಮೆಂಟ್ ಯಾವಾಗ ಆಗ್ತಪ್ಪ ಅಂದ್ರೆ ಪ್ಲೇಯರ್ಸ್ ನ ರಿಲೀಸ್ ಮಾಡಬೇಕು, ಅವಾಗ ಅಲ್ಲಿ ಕ್ಲಾರಿಟಿ ಬರುತ್ತೆ sanju samson CSK ಗೆ ಎಂಟ್ರಿ ಕೊಡ್ತಿದ್ರ ಅಥವಾ ಇಲ್ಲ ಅಂತೇಳಿ. ಹಾಗಾದ್ರೆ sanju samson CSK ಗೆ ನೆಕ್ಸ್ಟ್ IPL 2026 ಅಲ್ಲಿ ಆಸ್ ಎ ವೈಸ್ ಕ್ಯಾಪ್ಟನ್ ಆಗಿ ಬರ್ತಾ ಇದ್ದಾರೆ ಅಂತ ಹೇಳಿದ್ರಪ್ಪ ಅಂದ್ರೆ, ಈ ಒಂದು ನ್ಯೂಸ್ ನ ಬಿಲೀವ್ ಮಾಡೋಕೆ ಎರಡು ರೀಸನ್ ಇದಾವೆ. ಒಂದು ರೀಸನ್ ಏನಪ್ಪಾ ಅಂದ್ರೆ, ನಾನು ನಂಬಿರುವಂತಹ ಸೋರ್ಸ್ ಆಲ್ಮೋಸ್ಟ್ 99% ಕನ್ಫರ್ಮ್ ಗುರು. CSK management sanju samson ಜೊತೆ ಡೀಲ್ ಮಾಡಿದರೆ, ಆಲ್ಮೋಸ್ಟ್ ಕನ್ಫರ್ಮ್ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಇನ್ನೊಂದೇನಪ್ಪಾ ಅಂದ್ರೆ, ಇಲ್ಲಿ sanju samson ಮ್ಯಾನೇಜರ್ ಒಂದು ಪೋಸ್ಟ್ ಗೆ ಲೈಕ್ ಮಾಡಿದರೆ. ಯಾವುದು ಆ ಒಂದು ಪೋಸ್ಟ್ ಅಂತ ಕೇಳಿದ್ರೆ, sanju samson CSK ಗೆ ಟ್ರೇಡ್ ಆಗ್ತಾ ಇದ್ದಾರೆ ಅಂತೇಳಿ ಆ ಒಂದು ಪೋಸ್ಟ್ ಗೆ sanju samson ಮ್ಯಾನೇಜರ್ ಲೈಕ್ ಕೊಟ್ಟಿದ್ದಾರೆ. ಅಂದ್ರೆ sanju samson ಮ್ಯಾನೇಜರೇ ಆ ಒಂದು ಪೋಸ್ಟ್ ಗೆ ಲೈಕ್ ಕೊಟ್ಟಿದ್ದಾರೆ ಅಂದ್ರೆ ಆಲ್ಮೋಸ್ಟ್ ಆ ಒಂದು ನ್ಯೂಸ್ ಟ್ರೂ ಇದ್ದಂಗೆ. ಸೊ ನಾವು ಮುಂದೆ ಯಾವ ರೀತಿ ಅಪ್ಡೇಟ್ ಬರುತ್ತೆ ಅಂತೇಳಿ. ಈಗ if suppose Sanju Samson CSK ಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಅಂದ್ರೆ, ಹಾಗಾದ್ರೆ CSK next IPL 2026 ಅಲ್ಲಿ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಸ್ಟಾರ್ಟಿಂಗ್ ಓಪನಿಂಗ್ ಮಾಡ್ತಾರೆ ಇಲ್ಲಿ IPL 2025 ಅಲ್ಲಿ ಫ್ಯಾಬುಲಸ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟಿರುವಂತಹ, CSK power play ಅಲ್ಲಿ ಏನು ಬೇಕು ಆ ಒಂದು ಪವರ್ ಪ್ಲೇ ರನ್ಸ್ ನ ತಂದು ಕೊಟ್ಟಿರುವಂತಹ ಯಂಗ್ ಆಯುಷ್ ಮಾತ್ರೆ ಓಪನಿಂಗ್ ಮಾಡ್ತಾರೆ. ಮತ್ತು ಇವರ ಪರ ಓಪನಿಂಗ್ ಮಾಡ್ತಾರೆ ಕ್ಯಾಪ್ಟನ್ ಋತುರಾಜ್ ಗಾಯಕ್ವಾಡ್. ನೆಕ್ಸ್ಟ್ ನಂಬರ್ 3 ಅಲ್ಲಿ sanju samson ಬರಬಹುದು. ಇಲ್ಲಪ್ಪ ಅಂದ್ರೆ sanju samson ಓಪನಿಂಗ್ ಮಾಡಿ ಋತುರಾಜ್ ಗಾಯಕ್ವಾಡ್ ನಂಬರ್ 3 ಬಂದ್ರೆ ಬರಬಹುದು. ನೆಕ್ಸ್ಟ್ ನಂಬರ್ 4 ಅಲ್ಲಿ ಶಿವಮ್ ದುಬೆ, ನಂಬರ್ 5 ಅಲ್ಲಿ ಡೆವಾಲ್ಡ್ ಬ್ರೇವಿಸ್, ನಂಬರ್ 6 ಅಲ್ಲಿ ಮೇ ಬಿ ಇಲ್ಲಿ CSK management ಒಂದು ಓವರ್ಸೀಸ್ ಫಾರಿನ್ ಪ್ಲೇಯರ್ಗೆ ಹೋಗ್ಬೋದು. ಯಾಕಂದ್ರೆ ಅಲ್ಲಿ ಪವರ್ ಹಿಟರ್ ನ ಅವಶ್ಯಕತೆ ಇದೆ. ಮೇ ಬಿ ಇಲ್ಲಿ ಮ್ಯಾಕ್ಸ್ವೆಲ್ ನ ಪಿಕ್ ಮಾಡಬಹುದು ಅಥವಾ ಕ್ಯಾಮರನ್ ಗ್ರೀನ್ ಗೆ ಪಿಕ್ ಮಾಡುವಂತಹ ಚಾನ್ಸ್ ಇರುತ್ತೆ. ಕ್ಯಾಮರನ್ ಗ್ರೀನ್ ನನ್ನ ಪ್ರಕಾರ ಬರಲ್ಲ. ಯಾಕಂದ್ರೆ ಸಂಜುಗೆ ಟ್ರೇಡ್ ಮಾಡಿದ್ರೆ ಇಲ್ಲಿ ಎಲ್ಲಾ ಅಮೌಂಟ್ sanju samson ಕೊಡಬೇಕಾಗುತ್ತೆ. ಸೊ ಸಂಜು ಎಂಟ್ರಿ ಕೊಟ್ರೆ ಡೆಫಿನೆಟ್ ಆಗಿ ಅವ್ರ ಹತ್ರ ಬಜೆಟ್ ಕಡಿಮೆ ಆಗುತ್ತೆ. ಮೇ ಬಿ ಅಲ್ಲಿ ಕ್ಯಾಮರನ್ ಗ್ರೀನ್ ಬರುವಂತ ಚಾನ್ಸ್ ಇಲ್ಲ. ಮ್ಯಾಕ್ಸ್ವೆಲ್ ಬಂದ್ರೆ ಬರಬಹುದು. ಸೊ ನೋಡೋಣ ಮುಂದೆ ಏನಾಗುತ್ತೆ ಅಂತೇಳಿ. ನೆಕ್ಸ್ಟ್ ನಂಬರ್ 7 ಅಲ್ಲಿ MS Dhoni ಆಡ್ತಾರೆ. ಇಲ್ಲಪ್ಪ ಧೋನಿ ಅವರು ಆಡಿಲ್ಲಪ್ಪ ಅಂದ್ರೆ ಅವರ ಪ್ಲೇಸ್ಗೆ ಉರ್ವಿಲ್ ಪಾಟೀಲ್ ಆಡ್ತಾರೆ. ಉರ್ವಿಲ್ ಪಾಟೀಲ್ ಲಾಸ್ಟ್ IPL ಅಲ್ಲಿ ಅಗ್ರೆಸಿವ್ ಆಗಿ ಬ್ಯಾಟಿಂಗ್ ಮಾಡಿದರೆ ಅವರಿಗೆ ಚಾನ್ಸ್ ಕೊಡ್ಲೇಬೇಕು. ಬಟ್ CSK management ಏನ್ ಮಾಡ್ತಾರೆ ಗೊತ್ತಿಲ್ಲ, ವೇಟ್ ಮಾಡೋಣ ಅಷ್ಟೇ. ನೆಕ್ಸ್ಟ್ ನಂಬರ್ 8 ಅಲ್ಲಿ ರವೀಂದ್ರ ಜಡೇಜಾ, ನಂಬರ್ 9 ಅಲ್ಲಿ ಅನ್ಶುಲ್ ಕಂಬೋಜು ನಂಬರ್ 10 ಅಲ್ಲಿ, ನೂರ್ ಅಹಮದ್ ನಂಬರ್ 11 ಅಲ್ಲಿ, ಖಲೀಲ್ ಅಹಮದ್ ನಂಬರ್ 12 ಅಲ್ಲಿ, ಮತೀಶ ಪಾತಿರನ. ಇದು ನನ್ನ ಪ್ರಕಾರ CSK next IPL 2026 ಅಲ್ಲಿ ಪ್ಲೇಯಿಂಗ್ 11 ಈ ತರ ಇರುತ್ತೆ. ಬಟ್ sanju samson ಟ್ರೇಡು ಇದು ಮುಂದೆ ಡಿಸ್ಕಸ್ ಮಾಡೋಣ. ಅದೇ ರೀತಿಯಾಗಿ ಕ್ಯಾಮರನ್ ಗ್ರೀನಾ ಅಥವಾ ಮ್ಯಾಕ್ಸ್ವೆಲ ಅಥವಾ CSK management ಬೇರೆ ಫಾರಿನ್ ಪ್ಲೇಯರ್ಗೆ ಪಿಕ್ ಮಾಡ್ತಾರ ಅಥವಾ ಇಲ್ಲ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅದೇ ರೀತಿಯಾಗಿ CSK ಅಲ್ಲಿ ಎಷ್ಟು ಬಜೆಟ್ ಇರುತ್ತೆ, ಅದು ವೆರಿ ವೆರಿ ಇಂಪಾರ್ಟೆಂಟ್. ಈಗ ಸಂಜುಗೆ ಟ್ರೇಡ್ ಮಾಡಿದ್ರೆ ಅವ್ರ ಹತ್ರ ಬಜೆಟ್ ಕಡಿಮೆ ಇರುತ್ತೆ. ಬಜೆಟ್ ಕಡಿಮೆಲಿ ಅವರು ಯಾವ ಪ್ಲೇಯರ್ನ ಪಿಕ್ ಮಾಡಿದ್ರೆ, that is the very very important thing. So CSK fans ನೀವೇನಂತೀರಾ? CSK Sanju ಸ್ಯಾಮ್ಸನ್ಗೆ trade ಮಾಡಬೇಕಾ ಅಥವಾ ಬೇಡ? ಕಮೆಂಟ್ ಮಾಡಿ. ಮತ್ತು CSK perfect playing 11 ಯಾವ ರೀತಿ ಇರಬೇಕು ನಿಮ್ಮ ಪ್ರಕಾರ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಮತ್ತೆ ಡಿಸ್ಕಸ್ ಮಾಡೋಣ. ಸೊ ಈ ಒಂದು ವಿಡಿಯೋದಲ್ಲಿ ಏನೇ ನೋಡಿದ್ರು ಪ್ರತಿಯೊಬ್ಬ IPL fans ತಪ್ಪದೇ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಮತ್ತೆ ಡಿಸ್ಕಸ್ ಮಾಡೋಣ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅದೇ ರೀತಿಯಾಗಿ ಈ ಒಂದು ವಿಡಿಯೋನ ಪ್ರತಿಯೊಬ್ಬ CSK ಫ್ಯಾನ್ಸ್ಗೆ ಬೇಗ ಬೇಗ ಶೇರ್ ಮಾಡಿ, ಅವರಿಗೆ ಸಹ ಗೊತ್ತಾಗಲಿ.